ಇನ್ನು ವಿಜಯಪುರದಲ್ಲಿ ಸಿಲಿಂಡರ್ ಬ್ಲಾಸ್ಟ್ ಉಂಟಾಗಿ ಭಾರಿ ಅವಘಡ ಸಂಭವಿಸಿದೆ. ಅಂಗಡಿಗಳು ಭಸ್ಮ ಆಗಿ ಹೋಗಿದೆ. ಬೆಂಕಿಯ ಕೆನ್ನಾಲಿಗೆಗೆ 7 ಗೂಡಂಗಡಿಗಳು ಸುಟ್ಟು ಭಸ್ಮ ಆಗಿ ಹೋಗಿದೆ. ವಿಜಯಪುರದ ಲಿಂಗದಗುಡಿ ರಸ್ತೆಯಲ್ಲಿ ನಡೆದಿರುವಂತಹ ಭೀಕರ ದುರಂತ ಇದು. ಮುಗಿಲೆತ್ತರಕ್ಕೆ ಸಿಲಿಂಡರ್ ಹಾರಿ ಎಲ್ಲೆಡೆ ಬೆಂಕಿ ಜ್ವಾಲೆ ವ್ಯಾಪಿಸಿದೆ. ಸಿಗರೆಟ್ ಸೇದಿ ಗ್ಯಾಸ್ ಪಕ್ಕದಲ್ಲಿ ಬಿಸಾಕಿದ್ದೇ ದುರಂತಕ್ಕೆ ಕಾರಣ ಅನ್ನೋದು ಗೊತ್ತಾಗ್ತಾ ಇರುವಂತ ಮಾಹಿತಿ. ಅಗ್ನಿಶಾಮಕ ಸಿಬ್ಬಂದಿ ಕಾರ್ಯಾಚರಣೆಯನ್ನ ನಡೆಸಿದ್ದಾರೆ. ಈ ಸಂದರ್ಭದಲ್ಲಿ ಕಾರ್ಯಾಚರಣೆಯ ವೇಳೆಯಲ್ಲೇ ಭಾರೀ ಸ್ಫೋಟ ಸಂಭವಿಸಿದೆ. ಆ ದೃಶ್ಯಗಳನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಿ. ಬೆಂಕಿ ನಂದಿಸುವ ಪೈಪ್ ಬಿಸಾಡಿ ಸ್ಥಳದಿಂದ ಸಿಬ್ಬಂದಿಗಳು ಓಡ್ ಹೋಗಿದ್ದಾರೆ. 6 ಸಿಲಿಂಡರ್ ಪೈಕಿ ಅಂಗಡಿಯಲ್ಲೇ 2 ಸಿಲಿಂಡರ್ ಸ್ಫೋಟ ಆಗಿದೆ. ಇನ್ನು ತುಂಬಿದ್ದಂತಹ 4 ಸಿಲಿಂಡರ್ಗಳನ್ನ ಅಗ್ನಿಶಾಮಕ ಸಿಬ್ಬಂದಿಗಳು ಹೊರಗೆ ತೆಗೆದಿದ್ದಾರೆ. ಸ್ಫೋಟದ ಎಕ್ಸ್ಕ್ಲೂಸಿವ್ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ.
ವಿಜಯಪುರ ನಗರದ ಲಿಂಗದಗುಡಿ ರಸ್ತೆಯಲ್ಲಿ ತಡರಾತ್ರಿ ಅಗ್ನಿ ಅವಘಡ ಸಂಭವಿಸಿರುವಂಥದ್ದು. ಇಲ್ಲಿ ಏನಂತಂದ್ರೆ 5-6 ಗ್ಯಾಸ್ಗಳು ಒಟ್ಟೊಟ್ಟಿಗೆ ಏನಂತಂದ್ರೆ ಬೆಂಕಿ ತಗುಲಿಕೊಂಡಿರುವಂಥದ್ದು. ಅದರಲ್ಲಿ 2-3 ಗ್ಯಾಸ್ಗಳು ಬ್ಲಾಸ್ಟ್ ಆಗಿದ್ದಾವೆ. ಇದರಿಂದ ಏನಂತಂದ್ರೆ ಈ ಲಿಂಗದಗುಡಿ ರಸ್ತೆಯಲ್ಲಿ ಸಾಕಷ್ಟು ಭಯದ ವಾತಾವರಣ ನಿರ್ಮಾಣವಾಗಿತ್ತು. ಈಗ ನೋಡ್ಬೋದು, ಈಗಾಗಲೇ ಅಗ್ನಿಶಾಮಕ ಸಿಬ್ಬಂದಿಯವರು ಸಹ ಬಂದಿದ್ದಾರೆ. ಬೆಂಕಿ ಆರಿಸುವ ಕಾರ್ಯಾಚರಣೆಯಲ್ಲೂ ಕೂಡ ಅವರು ಇರುವಂಥದ್ದು ಇಲ್ಲಿ ನಾವು ನೋಡ್ತಾ ಇದ್ದೀವಿ. ಅಂದ್ರೆ ಇಲ್ಲಿ 8-10 ಅಂಗಡಿಗಳಿದ್ವು. ಅಂದ್ರೆ ಫಾಸ್ಟ್ ಫುಡ್ಡು, ಮತ್ತೊಂದು ಕಡೆಗೆ ಪಾನ್ ಶಾಪು, ಹೀಗೆ ಬೇರೆ ಬೇರೆ ಹೋಟೆಲ್ಗಳು, ತರಹೇವಾರಿ ಅಂಗಡಿಗಳಿದ್ವು. ಇಲ್ಲಿ ಏನಂತಂದ್ರೆ ಆಕಸ್ಮಿಕವಾಗಿ ಮೊದಲು ಬೆಂಕಿ ತಗುಲಿಕೊಂಡಿದೆ. ಬಳಿಕ ಏನಂತಂದ್ರೆ ಇಲ್ಲೇನು ಫಾಸ್ಟ್ ಫುಡ್ ಸೆಂಟರ್ಗಳಿದ್ವು, ಅಲ್ಲಿ ತುಂಬಿದಂಥ ಮತ್ತೆ ಅರ್ಧ ಅರ್ಧ ಇರತಕ್ಕಂಥ ಈ ಸಿಲಿಂಡರ್ ಗ್ಯಾಸ್ಗಳು ಇಲ್ಲಿ ಒಳಗಡೆ ಇದ್ದು, ಆ ಬೆಂಕಿ ತಗುಲಿಕೊಂಡಾಗ ಒಂದೆರಡು ಗ್ಯಾಸ್ಗಳೇನಂದ್ರೆ ಬ್ಲಾಸ್ಟ್ ಆಗಿರುವಂಥದ್ದು. ಆ ಬ್ಲಾಸ್ಟ್ ತೀವ್ರತೆ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ, ಈ ಅಗ್ನಿಶಾಮಕ ಸಿಬ್ಬಂದಿಗಳು ಏನೋ ಅದನ್ನ ಅಗ್ನಿಯನ್ನ ಆರಿಸೋದಕ್ಕೆ ಬಂದಿದ್ರು, ಅವರೇ ಏನಂತಾರೆ ಭಯ ಬಿದ್ದು ಓಡಿ ಹೋದಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಆ ರೀತಿಯಾದಂಥ ವಾತಾವರಣ ಈ ಇಡೀ ಈ ಭಾಗದಲ್ಲಿ, ಈ ಲಿಂಗದಗುಡಿ ಭಾಗದಲ್ಲಿ ಸಾಕಷ್ಟು ಭಯದ ವಾತಾವರಣ ಸೃಷ್ಟಿ ಮಾಡಿತ್ತು. ಮತ್ತೊಂದು ಕಡೆಗೆ ಇಲ್ಲಿ 2-3 ಏನಂದರೆ ಫೈರ್ನ ವಾಹನಗಳು ಬಂದು ಇಲ್ಲಿ ಅಂತಂದ್ರೆ ಬೆಂಕಿಯನ್ನು ನಂದಿಸಿರುವಂಥದ್ದು ನಾವು ಕೂಡ ನೋಡ್ತಾ ಇದ್ದೀವಿ. ಯಾವ ರೀತಿ ಕಾರ್ಯಾಚರಣೆ ನಡೀತಾ ಇತ್ತು ಏನು ಅನ್ನೋದ್ರ ಬಗ್ಗೆ. ಆಮೇಲೆ ಸುತ್ತಮುತ್ತಲು ಏನು ಅಂಗಡಿ ಮುಂಗಟ್ಟುಗಳಿದಾವೆ, ಈ ಹೋಟೆಲು, ಫಾಸ್ಟ್ ಫುಡ್ ಅಂಗಡಿಗಳಿದಾವೆ, ಇದರ ಸುತ್ತಮುತ್ತಲು ಜನ ವಾಸಿಸ್ತಾರೆ. ಮತ್ತೊಂದು ಕಡೆಗೆ ಮಾಲ್ಗಳು ಸಹ ಇರುವಂಥದ್ದು, ಬಟ್ಟೆ ಅಂಗಡಿಗೆ ದೊಡ್ಡ ದೊಡ್ಡ ಬಟ್ಟೆ ಶೋರೂಮ್ಗಳು, ಮತ್ತೊಂದು ಕಡೆಗೆ ಬೇರೆ ಬೇರೆ ಏನಂತಂದ್ರೆ ವುಡ್ಲ್ಯಾಂಡ್ ಶೋರೂಮ್, ಅಂದ್ರೆ ಈ ರೀತಿಯಾದ ಶೋರೂಮ್ಗಳಿದ್ವು. ಅಲ್ಲಿಯೂ ಕೂಡ ಸಹ ಏನಂದ್ರೆ ಸಾಕಷ್ಟು ಆತಂಕದ ವಾತಾವರಣ ನಿರ್ಮಾಣ ಆಗಿತ್ತು. ನಾವು ನೋಡ್ತಾ ಯಾವ ರೀತಿಯಾಗಿ ಇಲ್ಲಿ ಬೆಂಕಿ ನಂದಿಸ್ತಕ್ಕಂಥ ಕಾರ್ಯ ನಡೀತಾ ಇದೆ ಅನ್ನೋದನ್ನು ತಾವು ನೋಡ್ತಾ ಇರ್ಬೋದು. ಅಂದ್ರೆ ಹತ್ತಿಕೊಂಡಂತ ಬೆಂಕಿ ತಡರಾತ್ರಿ ಅಂದ್ರೆ 11 ಗಂಟೆ ಸುಮಾರಿಗೆ ಈ ಬೆಂಕಿ ಹೊತ್ಕೊಳ್ಳುತ್ತೆ. 1, 1:30, 2 ಗಂಟೆವರೆಗೂ ಕೂಡ ಸತತವಾಗಿ ಈ ಬೆಂಕಿ ಉರಿಯುತ್ತೆ. ಈಗ ಏನಂತಂದ್ರೆ ಈ ಬೆಂಕಿ ಒಂದು ಹತೋಟಿಗೆ ಬಂದಿರುವಂಥದ್ದು. ಇನ್ನೊಂದು ಕಡೆಗೆ ನಾವು ನೋಡ್ತಾ ಇದ್ದೀವಿ, ಇಲ್ಲಿ ಗ್ಯಾಸ್ ಸಿಲಿಂಡರ್ಗಳು ಅಂದ್ರೆ ಒಳಗೆ ಒಟ್ಟು 6 ಗ್ಯಾಸ್ ಸಿಲಿಂಡರ್ಗಳಿದ್ದಂತೆ, ಅದರಲ್ಲಿ 2 ಬ್ಲಾಸ್ಟ್ ಆಗಿದ್ದಾವೆ ಅಂತಕ್ಕಂಥ ಮಾಹಿತಿಗಳಿದ್ದಾವೆ. ಈಗ ಉಳಿದಂಥ ಏನು ಗ್ಯಾಸ್ಗಳನ್ನ ಇಲ್ಲಿ ಹೊರಗಡೆ ತಂದು ಇಡಲಾಗಿರುವಂಥದ್ದು. ಇಲ್ಲ ನೀವೇ ನೋಡ್ತಾ ಇದ್ದೀರಿ, ಕೆಲವೊಂದಿಷ್ಟು ಗ್ಯಾಸ್ಗಳು ಈಗಲೂ ಕೂಡ ಲೀಕ್ ಇದಾವೆ. ಈಗಲೂ ಕೂಡ ಇಲ್ಲಿ ಗ್ಯಾಸ್ನ ವಾಸನೆ ಬರ್ತಾ ಇರುವಂಥದ್ದು. ಅಂದ್ರೆ ಈ ರೀತಿಯಾಗಿ ಅವಳ ಹೊರಗಡೆ ತಂದಿಟ್ಟಿರುವಂಥದ್ದು. ಅಕಸ್ಮಾತ್ ಆಗಿ ಅಗ್ನಿಶಾಮಕ ಸಿಬ್ಬಂದಿಗಳು ಈ ರೀತಿಯಾದಂಥ ಒಂದು ಕಾರ್ಯಾಚರಣೆ ನಡೆಸದೆ ಒಳಗಿಂದ ಹೊರಗಡೆ ತೆಗೆದು ಇಡದೆ ಹೋಗಿದ್ರೆ ಇನ್ನೂ ದೊಡ್ಡ ಮಟ್ಟಿಗೆ ಅನಾಹುತ ಇಲ್ಲಿ ಆಗ್ತಾ ಇತ್ತು.
ಇಲ್ಲ, ಫಸ್ಟ್ ನಾವು ನಮಗೆ ಫೈರ್ ಕಾಲ್ ಕೊಟ್ಟಾಗ ಸರ್, ಇಲ್ಲಿ ಹಿಂಗೆ ಜುಡೋ ಇದ್ದಲ್ಲಿ ಫೈರ್ ಆಗಿದೆ ಅಂತ ಹೇಳಿದ್ರು ಸರ್. ಆದ ತಕ್ಷಣ ನಮ್ಮ ಠಾಣಾಧಿಕಾರಿ ತಿಳಿಸ್ಬಿಟ್ಟು ಅವ್ರ ಜೊತೆಗೆ ನಾವು ಬಂದು ಫೈರ್ ಅಷ್ಟರಲ್ಲೇ ಒಂದು ಸಿಲಿಂಡರ್ ಬ್ಲಾಸ್ಟ್ ಆಯ್ತು ಸರ್. ಅಷ್ಟಿಗೆ ಟೋಟಲ್ 5 ಆಯಿತು ಸರ್.
ಎಷ್ಟು ಸಿಲಿಂಡರ್ ಬ್ಲಾಸ್ಟ್ ಆಯ್ತು?
ನಾವು ಬಂದಾಗ ಅವರು ಫಸ್ಟ್ ಎಲ್ಲ ಜನ 4 ಬ್ಲಾಸ್ಟ್ ಆಗ ಅಂತ ಹೇಳಿದ್ರು, ನಾವು ಬಂದಿಂದ ಒಂದಾಯಿತು.
ಇದು Asianet news network ಪ್ರಸ್ತುತಿ.